ಕೇವಲ 2 ಹಸು ಸಾಕೋದ್ರಿಂದ ತನ್ನ ವೈಯಕ್ತಿಕ ಖರ್ಚನ್ನ ಕಳೆದು ಮನೆಗೆ ಒಂದು ಕನಿಷ್ಠ ಒಂದು 50,000 ದುಡಿಮೆ ಮಾಡ್ಬೋದು. ಸಗಣಿಯಿಂದ ಈ ದೀಪ ಮಾಡ್ತೀವಿ. ದುರ್ಬಲ ಆಗಿದೆ, ಕಸಾಯಿಖಾನೆಗೆ ಹೋಗ್ತಿದೆ ಅನ್ನೋ ಹಸು ಕೂಡ ಒಂದು 10 kg ಸಗಣಿ ಹಾಕುತ್ತೆ. ಅದನ್ನು ಡ್ರೈ ಮಾಡಿದ್ರೆ 3 kg ಆಗುತ್ತೆ. 3 kgನಲ್ಲಿ ನಾವು ಈ ಥರದ್ದು 250ರಿಂದ 280 ದೀಪ ಮಾಡ್ತೀವಿ. ಅಗ್ನಿಹೋತ್ರ ಮಾಡೋರ್ಗೋಸ್ಕರ ಬೆರಣಿ ಮಾಡ್ತೀವಿ, ಎರೆಹುಳು ಗೊಬ್ಬರ ಮಾಡ್ತೀವಿ, ಕೌಡಂಗ್ ಸೌದೆ ಇದು 20-22 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಹೌದ್ರಾ? ಲಾಭ ಬಂದಿದೆಯಾ?
ಖಂಡಿತ ಸರ್. ನಾವು ಒಂದು ಕಸಾಯಿ ಖಾನೆಗೆ ಹೋಗೋ ಹಸುವಿನಿಂದ ಶುರು ಮಾಡಿದ್ವಿ. ಇವಾಗ 76 ಹಸು ಇದೆ, 9 ಜಾತಿ ಇದೆ. ಆಮೇಲೆ ಸುಮಾರು ಒಂದು 10 ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ. ನಮ್ಮ ಬಾಷ್ಪೀಕರಣ ಮಾಡಿರ್ತೀವಿ, ಡಿಸ್ಟಿಲೇಷನ್ ಸಿಸ್ಟಮ್ ಅಂತ. ಇದರೊಳಗಡೆ ಹಾಲಿದೆ, ಅಲೋವೆರಾ ಇದೆ, ಬಾದಾಮಿ ಇದೆ, ಕೇಸರ್ ಇದೆ, ಎಲ್ಲ ಹಾಕಿ ಡಿಸ್ಟಿಲೇಷನ್ ಮಾಡ್ತೀವಿ. ಇದು ಕೌಡಂಗ್ ಬೇಸ್ಡ್ ಆ್ಯಶಿಂದ ತಯಾರು ಮಾಡುವಂಥ ಫೇಶಿಯಲ್ ಪೌಡ್ರ್ ಇದೆ. ಒಂದು ಹಳ್ಳಿನಲ್ಲಿ ಯಾರೂ ನಾವು ಮೈಗ್ರೇಟ್ ಆಗಬೇಕಾಗಿಲ್ಲ, ಉದ್ಯೋಗ ಸೃಷ್ಟಿ ಮಾಡ್ತಾನೆ. ಒಂದೊಂದು ಉದ್ಯೋಗಕ್ಕೆ ಒಂದು 4-4 ಜನಕ್ಕೆ ನಾವು ಕೊಟ್ವಿ ಅಂದರೆ ನಮ್ಮೂರಿನ ಎಲ್ಲ ಯುವಕರು ನಮ್ಮೂರಲ್ಲಿ ಉಳಿತಾರೆ, ಊರು ಅವಾಗ ಚೆನ್ನಾಗಾಗುತ್ತೆ, ವೃದ್ಧಾಶ್ರಮ ಆಗಲ್ಲ. ಈ ಕಾನ್ಸೆಪ್ಟ್ ಇದು ಗೋಮೂತ್ರದಿಂದ ಮಾಡಿರೋ ಫೆನಾಯಿಲ್.
ನೀವೇನು ಓದ್ಕೊಂಡಿರೋದು?
ಈಗ ಏನು ಹೇಳೋದಂದ್ರೆ ರೈತ ಸೆಲ್ಫ್ ಸಸ್ಟೈನಬಲ್ ಹೇಗಾಗ್ಬೋದು? ಕೇವಲ 2 ಹಸು ಸಾಕೋದ್ರಿಂದ ತನ್ನ ವೈಯಕ್ತಿಕ ಖರ್ಚನ್ನ ಕಳೆದು ಮನೆಗೆ ಒಂದು ಕನಿಷ್ಠ ಒಂದು 50,000 ದುಡಿಮೆ ಮಾಡ್ಬೋದು. ಈಗ ನಾವೇನು ಅಂದ್ಕೊಂಡಿದ್ದೀವಿ, ಹಸು ಸಾಕೋದು ಅಂದರೆ ಹಾಲು ಮಾರಾಟ, ಬೆಣ್ಣೆ, ತುಪ್ಪ ಅಷ್ಟೇ ನಮಗೆ ಗೊತ್ತಿದೆ ಅಲ್ವಾ? ಅಲ್ಲ, ಹಸುವಿನ ಪ್ರತಿಯೊಂದು ಕೂಡ ಅದರಲ್ಲಿ ನಾವು ಅದಕ್ಕೆ ಮೌಲ್ಯವರ್ಧನೆ ಮಾಡಿ ಅದನ್ನು ಹಣವಾಗಿ ಪರಿವರ್ತನೆ ಮಾಡಬೇಕು. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನಾವು ಈಗ ಕೌಡಂಗಿಂದ ಸಗಣಿಯಿಂದ ಈ ದೀಪ ಮಾಡ್ತೀವಿ, ಆಯಿತಾ?
ಓಕೆ.
ಒಂದು ಹಸು ಎಂಥ ದುರ್ಬಲ ಆಗಿದೆ, ಕಸಾಯಿಖಾನೆಗೆ ಹೋಗ್ತಿದೆ ಅನ್ನೋ ಹಸು ಕೂಡ ಒಂದು 10 kg ಸಗಣಿ ಹಾಕುತ್ತೆ. ಅದನ್ನು ಡ್ರೈ ಮಾಡಿದ್ರೆ 3 kg ಆಗುತ್ತೆ. 3 kgನಲ್ಲಿ ನಾವು ಈ ಥರದ್ದು 250ರಿಂದ 280 ದೀಪ ಮಾಡ್ತೀನಿ, ಆಯಿತಾ?
ಓಕೆ. ಎಲ್ಲಿ ಸೇಲ್ ಮಾಡ್ತೀರಾ? ಅದ್ರ ಬೆಲೆ ಎಲ್ಲ ಹೇಗೆ?
ಈ ಹೀಗೆ ನಿಮ್ಮಂಥವ್ರು ಯಾರು ಎಕೋ ಫ್ರೆಂಡ್ಲಿಯಾಗಿ ಯೋಚನೆ ಮಾಡ್ತಾರೆ ಅವ್ರಿಗೆ ಹೋಗಿ ನಾವು ಅಪ್ರೋಚ್ ಮಾಡ್ತೀವಿ. ಸರ್ ನೋಡಿ, ನಾವು ಈ ಥರ ಹಸುವಿನ ಸಗಣಿಯಿಂದ ಮಾಡಿದ್ದೀವಿ. ಈ ದೀಪ ಮಾಮೂಲಿ
ಎಲ್ಲ ದೀಪಗಳಿಗಿಂತ ಈಕೋ ಫ್ರೆಂಡ್ಲಿ.
ಎಕೋ ಫ್ರೆಂಡ್ಲಿ ಆಗಿರುತ್ತೆ. ಮತ್ತು ನೀವು ಕೊಡುವಂಥ ಹಣ ಒಂದು ಹಸುವಿನ ಆಹಾರಕ್ಕಾಗತ್ತೆ. ಬನ್ನಿ ನಾವೆಲ್ಲ ಮಾಡೋಣ ಅಂದರೆ ನಮ್ಮ ಹತ್ರ ತಗೊಳ್ತಾರೆ ಸರ್, ಸಾಕಷ್ಟು ಜನ ತಗೊಳ್ತಾ ಇದ್ದಾರೆ. ಆಮೇಲೆ ಪ್ರತಿಯೊಂದು ಈಗ ಧೂಪ ಬತ್ತಿ ಮಾಡ್ತೀವಿ, ಸೋಪ್ ಮಾಡ್ತೀವಿ, ಅಗ್ನಿಹೋತ್ರ ಮಾಡೋರ್ಗೋಸ್ಕರ ಬೆರಣಿ ಮಾಡ್ತೀವಿ, ಎರೆಹುಳು ಗೊಬ್ಬರ ಮಾಡ್ತೀವಿ. ಆಮೇಲೆ ಇವಾಗ ಕ್ರಿಮಿನೇಷನ್ಸ್ಗೆ ಅಥವಾ ಹೋಮಗಳಿಗೆ ಮರಗಳನ್ನು ಕಟ್ ಮಾಡ್ತಾರಲ್ವ, ಅದ್ರ ಬದಲಿಗೆ ಈ ಸೌದೆನ ಮಾಡಿಕೊಂಡ್ರೆ ಅಷ್ಟು ಮರ ಕಟಾವು ಮಾಡುವಂಥದ್ದು ಕೌಡಂಗ್ ಸೌದೆ ಇದು.
ಕೌಡಂಗದ ಸೌದೆ ಇದು.
ಇದರಿಂದ ಇದು ಬೆರಣಿ, ಸಗಣಿನ ತಟ್ಟಿ ಬೆರಣಿ ಮಾಡ್ತೀವಿ.
ಇದು ಮಾಡಿದ್ರೆ ಬೆರಣಿ ಆಗತ್ತೆ.
ಸೌದೆನೂ ಕೂಡ ಮಾಡ್ಬೋದು. ಈ ಸೌದೆ ಮಾಡಿದಾಗ ಏನಾಗುತ್ತೆ, ಅದು ಎಕೋ ಫ್ರೆಂಡ್ಲಿಗೆ ಅಷ್ಟು ಮರ ಕಟ್ ಮಾಡೋವಂಥದ್ದು ತಪ್ಪುತ್ತೆ.
ಹ್ಮ್.
ಈಗ ನಾವು ಬರೀ ಪೊಲ್ಯೂಷನ್ ಕಡಿಮೆ ಆಗುತ್ತೆ.
ಓಕೆ. ಪೊಲ್ಯೂಷನ್ ಕೂಡ ಕಡಿಮೆ ಆಗತ್ತೆ. ಬೇಗ ಉರ್ಕೊಳ್ಳುತ್ತೆ.
ಹೌದು. ಆಮೇಲೆ ಈಗ ಗೊಬ್ಬರ ಅಂತ ಕೊಟ್ಟರೆ ನಾವು ಒಂದು ಟ್ರ್ಯಾಕ್ಟ್ರ್ ಗೊಬ್ಬರಕ್ಕೆ ಕೊಂಡ್ಕೊಳ್ಳೋರು ಏನು ಮಾಡ್ತಾರೆ, ತುಂಬ ಕಡಿಮೆ ಬೆಲೆಗೆ ಕೇಳ್ತಾರೆ.
ಹ್ಮ್.
ನಾವು ಈ ಥರ ಪ್ರಾಡಕ್ಟ್ಸ್ ಮಾಡಿ ಒಣಗಿಸಿಟ್ಕೊಂಡ್ರೆ ನಾವು ಹೇಳಿದ ರೇಟ್ಗೆ ಅವ್ರು ತಗೊಳ್ತಾರೆ.
ಕರೆಕ್ಟ್.
ಆ ರೀತಿಯಾಗಿ ಸರ್ 20-22 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು? ಹೌದಾ? ಲಾಭ ಬಂದಿದೆಯಾ?
ಖಂಡಿತ ಸರ್. ನಾವು ಒಂದು ಕಸಾಯಿ ಖಾನೆಗೆ ಹೋಗೋ ಹಸುವಿನಿಂದ ಶುರು ಮಾಡಿದ್ವಿ. ಇವಾಗ 76 ಹಸು ಇದೆ, 9 ಜಾತಿ ಇದೆ ನಮ್ಮಲ್ಲಿ.
ಓಕೆ.
ಆಮೇಲೆ ಸುಮಾರು ಒಂದು 10 ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ ನಮ್ಮಿಂದ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಒಂದು 10 ಜನಕ್ಕೆ ಉದ್ಯೋಗ ಕೊಡ್ತೀವಿ.
ಯಾವುದು ಟ್ರಸ್ಟ್ ನಿಮ್ಮದು?
ಸುಭಾಷ್ ಎಮ್ರಾವ್ ಮೆಮೋರಿಯಲ್ ಟ್ರಸ್ಟ್ ಅಂತ KR ನಗರ ತಾಲೂಕು ಹಂಪಾಪುರದಲ್ಲಿದೆ.
ಎಲ್ಲಿರೋದು ಇದು? ಹಾಂ.
ನಾನು ನಮ್ಮ ಮನೆಯವರು ಸೇರಿ ಶುರು ಮಾಡಿದ್ವಿ. ಇವಾಗ ನಾವು ಒಂದು 10 ಜನ 12 ಜನ ಟೀಮ್ ಆಗೋಗಿದ್ದೀವಿ. ಸಾಕಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ. ಮತ್ತು ಈ ಥರ ಸೋಪನ್ನು ಬಳಸೋದ್ರಿಂದ ಸ್ಕಿನ್ ಅಲರ್ಜಿಗೆ ಸೋಪು ಸರ್, ಸೋಪಲ್ಲಿ 5 ವೆರೈಟಿ ಮಾಡ್ತೀವಿ ನೋಡಿ.
ಇದು ಸೋಪಾ ಇದು? ಹಾಂ, ಹೇಗೆ ತಯಾರು ಮಾಡ್ತೀರಾ ಈ ಸೋಪು?
ಸೋಪ್ಗೆ ಅದೇ ಇದಕ್ಕೂ ಕೂಡ ಕೌಡಂಗು ಮತ್ತು 5 ಗವ್ಯಗಳನ್ನು ಹಾಕ್ತೀವಿ. ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರನ. ಅದ್ರ ಜೊತೆಗೆ ಮುಲ್ತಾನಿ ಮಣ್ಣು, ಕಾವಿ ಮಣ್ಣು, ಹುತ್ತದ ಮಣ್ಣು ಅವುಗಳನ್ನು ಹಾಕ್ತೀವಿ. ಆಮೇಲೆ ಅಲೋವೆರಾ ಹಾಕ್ತೀವಿ, ಬೇರೆ ಬೇರೆ ಸೊಪ್ಪಿನ ರಸಗಳು ಹಾಕ್ತೀವಿ.
ಓಕೆ.
ಆ ರೀತಿ ಮಾಡಿ ನಾವು ಸ್ಕಿನ್ಗೆ ಬಳಸೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಅಲರ್ಜೀಸ್ ಆಗಲ್ಲ, ಸ್ಕಿನ್ ಟ್ಯಾನ್ ಎಲ್ಲ ವಾಸಿ ಆಗುತ್ತೆ. ನೋಡಿ, ಇದು ಹಾಲಿನಿಂದ ಮಾಡಿರೋವಂಥದ್ದು ಕ್ಷೀರಾರ್ಕ ಅಂತ ಕರಿತೀವಿ.
ಯಾವ ಹಾಲು?
ಹಸುವಿನ ಹಾಲು. ನಾವು ಹಾಲನ್ನು ಮಾರಾಟ ಮಾಡಲ್ಲ ಸರ್.
ಹಾಂ.
ನಮ್ಮ ಕಾನ್ಸೆಪ್ಟ್ ಬಂದೇನೆಂದರೆ ಹಾಲು ಹಸುವಿನ ಮಕ್ಕಳಿಗೆ, ಅಂದರೆ ಕರುಗಳಿಗೆ ಮತ್ತು ನಮ್ಮ ಮನೆಯ ಮಕ್ಕಳ ಹಕ್ಕು.
ಹ್ಞೂ.
ಹಾಲು ಮಾರಾಟದ ವಸ್ತು ಅಲ್ಲ. ಹಾಲು ಏನಿದ್ರು ಅದನ್ನು ನಾವು ಮೌಲ್ಯವರ್ಧನೆ ಮಾಡಬೇಕು. ಈ ಥರ ಕ್ಷೀರಾರ್ಕ ಮಾಡ್ತೀವಿ. ಮತ್ತು ನಮ್ಮ ಮನೆಗೆ ಮತ್ತು ನಮ್ಮ ಯಾರು ಸಹವಾಸ
ಸುತ್ತಮುತ್ತ ಯಾರು ಇರ್ತಾರೆ ಅವ್ರುಗಳಿಗೆ ಕೊಡ್ತಾರೆ.
ಅವ್ರುಗಳಿಗೆ ಬಳಕೆ ಮಾಡ್ಕೊತೀವಿ.
ಇದನ್ನು ಆಯಿಲ್ ಇದು?
ಇಲ್ಲ, ಇದು ಹಾಲು.
ಹಾಲ ಈ ಕಲರ್ ಇದೆ?
ಇದಕ್ಕೇನು ಮಾಡ್ತೀವಿ, ಇದು ಫೇಶಿಯಲ್ ಪೌಡರು, ಭಸ್ಮ ಬೇಯಿಸಿ.
ಹಾಲು ಈ ಕಲರ್ ಇದೆ.
ಹೌದು ಸರ್, ಇದನ್ನು ಬಾಷ್ಪೀಕರಣ ಮಾಡಿರ್ತೀವಿ, ಡಿಸ್ಟಿಲೇಷನ್ ಸಿಸ್ಟಮ್ ಅಂತ.
ಓಕೆ.
ಇದರೊಳಗಡೆ ಹಾಲಿದೆ, ಅಲೋವೆರಾ ಇದೆ, ಬಾದಾಮಿ ಇದೆ, ಕೇಸರ್ ಇದೆ, ಎಲ್ಲ ಹಾಕಿ ಡಿಸ್ಟಿಲೇಷನ್ ಮಾಡ್ತೀವಿ. ಇವಾಗ ಹೆಣ್ಮಕ್ಳು ಅವರು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಕೆಮಿಕಲ್ ಯೂಸ್ ಮಾಡೋ ಬದಲು ಇದರಲ್ಲಿ ಕ್ಲೆನ್ಸರ್ ಆಗಿ ರೋಸ್ ವಾಟರ್ ಎಲ್ಲ ಬಳಸೋ ಬದಲು ಇದನ್ನು ಕ್ಲೆನ್ಸರ್ ಆಗಿ ಬಳಸ್ತಾರೆ. ಇದು ಕೌಡಂಗ್ ಬೇಸ್ಡ್ ಆ್ಯಶಿಂದ ತಯಾರು ಮಾಡುವಂಥ ಫೇಶಿಯಲ್ ಪೌಡ್ರ್ ಇದು.
ಓಕೆ.
ಇದನ್ನು ಕೊಡ್ತೀವಿ. ಎರಡು ಬೂದಿ ಜೊತೆಗೆ ಬೇರೆ ಬೇರೆ ಪೌಡರ್ಸ್ನ ಅಪ್ಲೈ
ಬೂದಿ, ಅದ್ರ ಬೂದಿನ? ಆಯುರ್ವೇದಿಕ್ ಪ್ರಾಡಕ್ಟ್
ಮಾಡ್ಕೊಂಡಿರ್ತೀವಿ. ಅಂದರೆ ಈ ಮನೆ ಮದ್ದಾಗಿ ಏನು ನಮ್ಮ ಅಜ್ಜಿಯರೆಲ್ಲ ಮಾಡ್ಕೊತಿದ್ರು ಅದನ್ನು ಮಾಡ್ತಾ ಹೋಗ್ತೀವಿ. ಸೊ ಅದನ್ನು ಪ್ಯಾಕ್ ಮಾಡೋದ್ರಿಂದ ತುಂಬ ನೀಟಾಗಿ ಸ್ಕಿನ್ ಟೋನ್ ಚೆನ್ನಾಗಾಗುತ್ತೆ. ನಮ್ಮನ್ನು ಹುಡ್ಕೊಂಡು ಬರ್ತಾರೆ.
Face pack ಇದೆಲ್ಲ ಹೆಂಗಕ್ಕ ನಿಮ್ಗೆ ಬಂತು
Face pack. ಸರ್, ನಾನು ನನ್ನ ಒಂದು ಕಾಲೇಜು ದಿನಗಳಲ್ಲೆಲ್ಲ ರಾಜೀವ್ ದೀಕ್ಷಿತರು ಕೇಳಿರ್ತೀರ, ಹ್ಞೂ ಹ್ಞೂ ಹೋಗ್ಬಿಟ್ರು.
ರಾಜೀವ್ ದೀಕ್ಷಿತ್ ಅವ್ರು ಹೋಗ್ಬಿಟ್ರು.
ಅವ್ರ ಜೊತೆ ಸ್ವಲ್ಪ ಒಡನಾಟ ಇತ್ತು.
ಸ್ವದೇಶಿ ಬಗ್ಗೆ ಅವ್ರು ಇವಾಗ ಇದ್ದಿದ್ರೆ ಇನ್ನೂ ಯಾವ ಮಟ್ಟಕ್ಕೆ ಸ್ವದೇಶಿ ತೊಗೊಂಡೋಗ್ಬಿಡ್ತಾ ಇದಾರೆ.
ಹೌದು, ಹಾಂ, ಹೌದು ಹೌದು ಹೌದು. ಅವರ ಒಂದು ಒಡನಾಟ ಸಹವಾಸಗಳಿತ್ತು ನನಗೆ, ಅದರಿಂದ ಪ್ರೇರಣೆ ಆದ್ವಿ. ಆಮೇಲೆ ನಾವು ಏನಂದರೆ ಏನಾದರೂ ಒಂದು ಸಮಾಜಕ್ಕೆ ನಮ್ಮದೊಂದು ಮೆಸೇಜ್ ಕೊಡಬೇಕು, ಅದು ಜನಸಾಮಾನ್ಯರಿಗೆ ತಲೆ.
ಹ್ಮ್ ಹ್ಮ್ ಸೊ ಹಾಗಾಗಿ ಇದೆಲ್ಲ ಕೂಡ ಕೌಡಂಗಿನೇ ಶುರು.
ಕೌನಲ್ಲಿ ಒಂದು ವೇಸ್ಟ್ ಇಲ್ಲ ನೋಡಿ. ಇಲ್ಲಿ ಪ್ಲೆಸೆಂಟ ಗೊಬ್ಬರ ಅಂತ ಅದು ಒಂಚೂರು ತಗೊಳ್ಳಿ, ಪ್ಲೆಸೆಂಟ ಗೊಬ್ಬರ ಅಂತ ಮಾಡ್ತೀವಿ. ಅಂದರೆ ಹಸು ಕರು ಹಾಕುತ್ತಲ್ಲ, ಕರು ಹಾಕಿದಾಗ ಅದರದ್ದು ಮಾಂಸ ಅಂತ ಬೀಳುತ್ತೆ ನೋಡಿ, ಅದನ್ನು ಪ್ಲೆಸೆಂಟ ಅಂತ.
ಬನ್ನಿ ಅಣ್ಣ. ಹ್ಮ್ ಹ್ಮ್
ಅದನ್ನು ನಾವು, ಇದು ಪ್ಲೆಸೆಂಟ ಅಂದರೆ ಕಸ ಅಂತ ಕರೀತಾರೆ.
ಹೌದು ಹೌದು. ಗಿಣ್ಣಾಲು.
ಇದನ್ನೇನು ಮಾಡ್ತಾರೆ ಕೆಲವರು, ಬೇಲಿ ಮೇಲೆ ಬಿಸಾಕ್ಬಿಡೋದು, ಇನ್ನೆಲ್ಲ ತಿಪ್ಪೆಲಿ ಎಸ್ಬಿಡೋದು ಮಾಡ್ತಾರೆ. ನಾವು ಇದಕ್ಕೇನು ಮಾಡ್ತೀವಿ, ಇದನ್ನು ಮಡಕೆನಲ್ಲಿ ಸಂಗ್ರಹ ಮಾಡಿ ಇದಕ್ಕೆ ಬೂದಿಯನ್ನು ಮಿಕ್ಸ್ ಮಾಡಿರ್ತೀವಿ, ಹಸುವಿನ ಸಗಣಿ ಬೂದಿನ. ಅದು ಹೀಗೆ ಕಟ್ಟಿಟ್ರೆ ಒಂದು 4-6 ತಿಂಗಳು ಹೋಗೋ ಅಷ್ಟೊತ್ತಿಗೆ ಇದೇನಾಗಿ ಬರುತ್ತೆ, ಗೊಬ್ಬರ ಆಗುತ್ತೆ. 16 ಎಕರೆ ಜಮೀನಿಗೆ ಇದು ಗೊಬ್ಬರ ಆಗುತ್ತೆ. ನೀವು ಇವರನ್ನ ಸುಭಾಷ್ ಪಾಳೇಕರ್ ಅವರ ಶೂನ್ಯ ಬಂಡವಾಳ ಕೃಷಿ ಆ ತರಬೇತಿ ಪಡ್ಕೊಂಡ್ರೆ ಇದ್ರ ಬಗೆಗೆ ತುಂಬ ಚೆನ್ನಾಗಿ ಬರ್ತಾರೆ. ಅವರಿಂದ ನಾವು ಇನ್ಸ್ಪೈರ್ ಆದ್ವಿ ಈ ವಿಷಯಕ್ಕೆ. ಹೀಗೆ ಹಸುವುದು ಅದು ಕರು ಹಾಕಿದಾಗಿಂದ ಹಿಡಿದು ಅದಕ್ಕೆ ಸಹಜವಾದ ಸಾವಾಯಿತು ಅಂತ ಇಟ್ಕೊಂಡ್ರೆ ಅದರ ಸಮಾಧಿ ಗೊಬ್ಬರದವರೆಗೆ ಪ್ರತಿಯೊಂದು ಕೂಡ ನಮಗೆ ಹಣನ ಕೊಡುತ್ತೆ. ಅದನ್ನು ಕೇರ್ಫುಲ್ಲಾಗಿ ಮಾಡ್ತಾ ಹೋದರೆ ನಾವು ನಮ್ಮ ಸುತ್ತಮುತ್ತಲವ್ರಿಗೆ ಉದ್ಯೋಗ ಕೊಡ್ತೀವಿ. ಅದನ್ನು ಮಾರ್ಕೆಟಿಂಗ್ ಮಾಡಿಕೊಂಡು ನಾವು ಕೂಡ ಯಾರು ಒಬ್ಬ ಆಫೀಸರ್ ಹೇಗೆ ಅವರು ಸಂಬಳ ತಗೊಳ್ತಾರೆ ಅಷ್ಟೇ ತೃಪ್ತಿಯಾಗಿ ಚೆನ್ನಾಗಿರ್ತೀವಿ.
ಆರ್ಥಿಕವಾಗಿ ಕೂಡ.
ಇದನ್ನು ಮಾಡ್ಬೋದು.
ಈ ಒಳಗಡೆ ಏನಿದೆ, ಓಪನ್ ಮಾಡ್ಬೋದಾ?
ಡ್ರೈ ಆಗಿದೆ, ಡ್ರೈ ಆಗಿದೆ, ಅದನ್ನೇ ಪ್ಲೆಸೆಂಟ ಡ್ರೈ ಆಗಿರುತ್ತೆ ಅಷ್ಟೇ. ಈಗ ಅದು ರೆಡಿ ಇದೆ, ಜಮೀನಿಗೆ ಹಾಕಲಿಕ್ಕೆ ರೆಡಿ ಇದೆ. ಇದಕ್ಕೇನು ಮಾಡ್ತೀವಿ, 1-2 ಮೂಟೆಯಷ್ಟು
ಮರಳು
ಮರಳು ಮತ್ತು ತೆವರಿ ಮಣ್ಣು ಅಂತ ಹೇಳ್ತೀವಿ ನೋಡಿ ನಾವು, ಅದನ್ನು ಮಿಕ್ಸ್ ಮಾಡ್ಕೊತೀವಿ.
ಹೌದು, ತೆವರೆ ಮಣ್ಣು.
ಈಗ ಹೆಂಗೆ ಇದೇ ಗೊಬ್ಬರ,
ಇದು ಗೊಬ್ಬರನೂ ಕೂಡ ಹೌದು.
ಅಂದ್ರೆ ಸ್ಟ್ರಾಂಗ್
ಬರೀ ತೆವರಿ ಮಣ್ಣು ಸಾಕು
ಹಾ ಹಾ.
ಇನ್ಸ್ಟೆಂಟ್. ಹೇಗೆ ಇಷ್ಟು ಡಿಕಾಕ್ಷನ್ ಹಾಕಿ 1 ಲೀಟರ್ ಒಂದು ಹಾಲು ಹಾಕ್ತೀವಲ್ಲ,
ನೋಡಿ, ಅಷ್ಟು ಥರ ಉದ್ಯೋಗ ಸೃಷ್ಟಿ ಆಗುತ್ತೆ. 2 ಹಸು ಸಾಕಿದ್ರೆ ಒಂದು ಹಳ್ಳಿನಲ್ಲಿ ಯಾರು ನಾವು ಮೈಗ್ರೇಟ್ ಆಗಬೇಕಾಗಿಲ್ಲ.
ಹ್ಮ್ ಹ್ಮ್.
ಈಗ ಏನು ಮಾಡ್ತಿದ್ದಾರೆ ನಮ್ಮ ಗ್ರಾಮೀಣ ಯುವಕರೆಲ್ಲ, ತಂದೆ ತಾಯಿಗಳದ್ದು ಜಮೀನ ಬರಡು ಬಿಟ್ಟು ಎಲ್ಲೆಲ್ಲೋ ಹೋಗ್ತಿದ್ದೀವಿ, ಬೆಂಗ್ಳೂರಿಗೆ ಹೋಗ್ತೀವಿ, ಬಾಂಬೆಗೆ ಹೋಗ್ತೀವಿ, ಎಲ್ಲ ಹೋಗ್ತೀವಿ. ಅದ್ರ ಬದಲು ಒಬ್ಬೊಬ್ಬ ಯುವಕ ಎರಡೆರಡು ಹಸು ಸಾಕಿದ್ರೆ ಅವನು 27 ರೀತಿಯ ಉದ್ಯೋಗ ಸೃಷ್ಟಿ ಮಾಡ್ತಾನೆ. ಒಂದೊಂದು ಉದ್ಯೋಗಕ್ಕೆ ಒಂದು 4-4 ಜನಕ್ಕೆ ನಾವು ಕೊಟ್ವಿ ಅಂದರೆ ನಮ್ಮೂರಿನ ಎಲ್ಲ ಯುವಕರು ನಮ್ಮೂರಲ್ಲಿ ಉಳಿತಾರೆ, ಊರು ಅವಾಗ ಚೆನ್ನಾಗಾಗುತ್ತೆ, ವೃದ್ಧಾಶ್ರಮ ಆಗಲ್ಲ. ಈ ಕಾನ್ಸೆಪ್ಟ್.
ನೀವೇನು ಓದ್ಕೊಂಡಿರೋದು?
ನಾನು MA B.Ed ಮಾಡ್ಕೊಂಡಿದ್ದೀನಿ, ಟೀಚರಾಗಿ.
ಅದಕ್ಕೆ ಇವೆಲ್ಲ ಗೊತ್ತು ನಿಮಗೆ, ಹೇಗೆ ಬಳಸ್ಕೊಳ್ಬೇಕು ಅನ್ನುವಂಥದ್ದು.
ಏನು ಅಲ್ಲ, ಅದೊಂದು ಭಾರತೀಯ ಜೀವನ ಶೈಲಿ.
ಎಸ್ ಎಸ್.
ಇದು ಫೆನಾಯಿಲ್ ಗೋಮೂತ್ರದಿಂದ
ಇದು ಗೋಮೂತ್ರದಿಂದ ಮಾಡಿರೋ ಫೆನಾಯಿಲ್ಲು.
ಬನ್ನಿ,
ಇದು ಹಲ್ಪುಡಿ.
ಇದನ್ನ ಎಕ್ಸ್ಪ್ಲೇನ್ ಮಾಡಿ.
ಇದು ಫೆನೈಲ್ ಗೋಮೂತ್ರದಿಂದ ಡಿಸ್ಟಿಲ್ ಮಾಡಿಕೊಂಡು, ಅಂದರೆ ಗೋಮೂತ್ರ ಡಿಸ್ಟಿಲ್ ಮಾಡ್ತೀವಿ, ವೈಟಾಗಿ ಬರುತ್ತೆ ಡಿಸ್ಟಿಲ್ ಮಾಡೋದು. ಈ ಥರ ಇದೆ. ಹಾಂ, ಈ ಥರ ಆಗುತ್ತೆ. ಇದಕ್ಕೆ ಪೈನಾಯಿಲ್ ಹಾಕಿಬಿಟ್ಟು ನಮ್ಗೇನು ಬೇಕು ಲೆಮನ್ ಗ್ರಾಸ್ ಹಾಕ್ಕೊಂಡ್ರೆ ಇದು ಗೋಮೂತ್ರ ಫೆನಾಲ್ ಆಗುತ್ತೆ. ನೀವು ನ್ಯಾಚುರಲ್ ಆಗಿ ಸಿಕ್ಕದಂಗೆ ಆಗುತ್ತೆ ಇದು.
ಹೌದಾ?
ಹಾಂ, ಇದು ಗೋಮೂತ್ರ. ಇದು ಹಾಂ
ಒಟ್ಟು ಎಷ್ಟು ಥರದ ಪ್ರಾಡಕ್ಟ್ ನೀವು ಮಾಡ್ಕೊಂಡಿದ್ದೀರಾ?
ನಾವು ಒಂದು 200ಕ್ಕೂ ಹೆಚ್ಚು
ಹೆಚ್ಚು ಪ್ರಾಡಕ್ಟ್ಸ್ ಆಗುತ್ತೆ ನಮ್ಮಲ್ಲಿ
ಗೌಡ ಹಸುವಿಂದಾನೆ.
ಹಸುವಿನ ಸಗಣಿ, ಹಸುವಿನ ಗಂಜಲ, ಅವೆರಡರಿಂದನೇ ನಮ್ಮಲ್ಲಿ ಏನನ್ನು ನೋಡಿದ್ರು ಅದಿಲ್ಲದೋ ಇಲ್ಲ, ಗೊತ್ತಿಲ್ಲ ನಮಗೆ.
ಹಸುವಿನಿಂದಾನೆ.
ಯಾಕೆಂದರೆ ಊಟ ಮಾಡ್ತೀವಿ ಅಂದರೂ ಅನ್ನ ಬೆಳೆಯೋದು ಇದರಿಂದನೇ. ಇವಾಗ ಇದು ನೋಡಿ, ದ್ರವ ಜೀವಾಮೃತ ಅಂತ ಕರಿತೀವಿ.
ಹಾಂ, ಏನದು?
ಅದನ್ನು ಅಷ್ಟೇ, ಹಸುವಿನ ಸಗಣಿ ಮತ್ತು ಗಂಜಲನ ಲಿಕ್ವಿಡ್ನ ಇದು ದ್ರವ ಜೀವಾಮೃತ ಅಂತ ಗೊಬ್ಬರದ ರೂಪವಾಗಿ ಜಮೀನಿಗೆ ಹಾಕುವಂಥದ್ದು. ಇದು ಇವರು ವಿಜಯ ಕರ್ನಾಟಕದವರು, ವಿಜಯವಾಣಿದವರು, ಆಮೇಲೆ ನಮ್ಮ ಲೋಕಲ್ನವರು.
ಓಕೆ, ನಿಮ್ಮ ತೃಪ್ತಿ ಇದೆಯಲ್ಲ ಇದು? ತೃಪ್ತಿನೂ ಇದೆ, ಧನ್ಯತಾ ಭಾವನೂ ಇದೆ.
ಖಂಡಿತ ಖಂಡಿತ ಖಂಡಿತ.
200% ತೃಪ್ತಿ ಇದೆ, ಸ್ವಲ್ಪನೂ ಅಲ್ಲ.
ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಲಾಭ ಅನ್ನೋದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಅಲ್ವಾ? ಈ ಲಾಭ ನೆಕ್ಸ್ಟ್. ಈಗ ನಾವು ಆರೋಗ್ಯವಾಗಿದ್ದರೆ ತುಂಬ ಚೆನ್ನಾಗಿ ಲಾಭ ಇದೆ ಅಂದರೆ ಅಷ್ಟು ಜನ ಮೇಂಟೈನ್ ಮಾಡ್ಬೋದು, ಇಲ್ಲಾಂದ್ರೆ
ಇದೆಯಲ್ಲ
ನೀವೇನು ಓದಿರೋದು?
ಮಾಡಲಿಕ್ಕಾಗಲ್ಲ. ನಾನು MA in economics ಮಾಡ್ಕೊಂಡಿದ್ದೀನಿ.
ಹೆಂಗೆ ಇಬ್ಬರು ಒಂದೇ ಥರದ ಮೈಂಡ್ ಬೆಳೆಸ್ಕೊಂಬಿಟ್ರಿ?
ಅದೇನೋ ಅವ್ರನ್ನ ಗೊತ್ತಿಲ್ಲ ಅದು ಬಗೋದು.
ಅದನ್ನೇ ಹೇಳಿದ್ದು.
ಇದು ಹಲ್ಪುಡಿ, ಇದು ಬೆರಣಿಂದ ಮಾಡಿದ್ದಿದ್ದು.
ಬೆರಣಿಂದ ಹಲ್ಪುಡಿ.
ಹಾಂ,
ಹಲ್ಪುಡಿ.
ಚೆನ್ನಾಗಿರುತ್ತೆ ಇದು ಮಾತ್ರ. ಇದು ಕಾಂಪ್ಲಿಮೆಂಟಾಗಿ ಇಟ್ಕೊಳ್ಳಿ, ನೆಕ್ಸ್ಟ್ ನನ್ನ ರಿಸಲ್ಟ್ ಹೇಳಿ ನೀವು.
ಹೌದಾ? ನನಗೆ ಗಿಫ್ಟ್ ಆಯಿತು.
ಹ್ಞೂ, ಓಕೆ.
ಓಕೆ, ಖಂಡಿತ ಸರ್.
ಸ್ವಲ್ಪನೇ ಸಾಕು, ಬೆರಳಲ್ಲೇ ಉಜ್ಜಿ ಸಾಕು.
ನಾವು ಬಿಸಿಲಲ್ಲಿ ತಿರುಗಿ ತಿರುಗಿ ಸುಟ್ಟೋಗ್ಬಿಟ್ಟಿದ್ದೀವಿ ಸರ್.
ಕೂಡ ಕೌಡಂಗಿಂದ ಮಾಡಿರೋದು ಶೋಪೀಸ್.
ಹಾಂ,
ಇವಾಗ ಚನ್ನಪಟ್ಟಣದಲ್ಲೆಲ್ಲ ಬರ್ತಿರ್ತೀವಲ್ವಾ,
ಕೌಡಂಗಿಂದ ಮಾಡಿದ್ದು, ಸೆಗಣಿಂದ.
ಹೌದು. ಹಾಂ,
ಅವರೆಲ್ಲ ವುಡ್ಡಲ್ಲಿ ಮಾಡ್ತಾರೆ ಅಂದಮೇಲೆ ನಾವ್ಯಾತಕ್ಕೆ ಸಗಣಿಯಿಂದ ಮಾಡಬಾರ್ದು ಅಂತ ಹೇಳಿ ಹೀಗೆ ಮಾಡಿದ್ದೀವಿ.
ಓಕೆ. ಇತ್ತೀಚೆಗೆ ಹೆಣ್ಮಕ್ಳು ಆ ಥರ ಧರಿಸ್ಕೊಳ್ಳೋದು ತುಂಬ
ಅವ್ರು ಧರಿಸ್ಕೊಳ್ಳೋದು ಇದೆ, ಮನೆಗೆ ಹಾಕ್ಬೋದಲ್ಲ ಸರ್, ಕರೆಕ್ಟ್ ಬಾಗಿಲಿಗೆ ತೋರಣದ ರೀತಿ ಹಾಕ್ಬೋದು.
ನೀವು ತರಿಸ್ಕೊಳ್ಳಿ.
ಇದ್ರ ಏನಾಗುತ್ತೆ, ದುಡ್ಡಾಗುತ್ತೆ. ಈಗ ನಾನು ಹಸು ಸಾಕ್ತೀನಿ, ಅದನ್ನು ರೆಡಿ ಮಾಡಿ ರಾ ಮೆಟೀರಿಯಲ್ ಕೊಟ್ಟು ಹೆಣ್ಮಕ್ಳಿಗೆ ಮಾಡೋಕ್ಕೆ ಕೊಟ್ಟರೆ ಅವ್ರಿಗೊಂದು ಪಾರ್ಟ್ ಟೈಮ್ ಜಾಬ್ ಆಗುತ್ತೆ. ಈ ಥರ ಆದರೆ ಮಾರ್ಕೆಟಿಂಗ್ ಮಾಡ್ತೀವಿ, ಅದು ಹತ್ತಾರು ಜನಕ್ಕೆ ಉಪಯೋಗ ಆಗುತ್ತೆ, ಎಕೋ ಫ್ರೆಂಡ್ಲಿ ಆಗುತ್ತೆ.
ಮಾತಾಡಿ ಖುಷಿ ಆಯ್ತು ನೀವು.
ತುಂಬ ತುಂಬ ಧನ್ಯವಾದ.